Hi friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೋಸ್ಕರ ಏನೆಲ್ಲ ತೊಗೊಂಬಂದಿದ್ದೀನಿ ಅಂದರೆ, ಸೊ 3 ಗ್ರಾಮ್ಗೆ ಮತ್ತು 6 ಗ್ರಾಮ್ಗೆಲ್ಲ ಯಾವ ರೀತಿ ಚಾಂದ್ಬಾಲಿ ಇಯರಿಂಗ್ಸ್ ಆಗಿರ್ಬೋದು, ಆ್ಯಂಟಿಕ್ ಇಯರಿಂಗ್ಸು ಮತ್ತು ಕೈ ಚೈನು, ತುಂಬ ಒಂದು ಕಡಿಮೆ ಗ್ರಾಮ್ಗೆ ಸಿಗುವಂತಹ ಪುಟ್ ಪುಟಾಣಿ ಒಡವೆಗಳನ್ನ ನಾನು ನಿಮಗೆ ತೊಗೊಂಬಂದಿದ್ದೀನಿ, ತೋರ್ಸೋಣ ಅಂತ ಹೇಳ್ಬಿಟ್ಟು. ಸೊ ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ ದಯವಿಟ್ಟು ಅಂತ ಕೇಳ್ಕೊಳ್ತಾ, ಸೊ ಬನ್ನಿ ಹಾಗಾದರೆ ನೋಡ್ಕೊಂಬರೋಣ ನಾನು ಯಾವ್ಯಾವ ಇಯರಿಂಗ್ಸ್ ಆಗಿರ್ಬೋದು ಮತ್ತು ಹೊಸ ಹೊಸ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಈಗ ನಾನು ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ಬಂದು ಚಾಂದ್ಬಾಲಿ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು 6 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಸಹ ತೋರಿಸ್ತಾ ಇದ್ದೀನಿ, ನೀವು ನಂಬರ್ಗೆ ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಎಲ್ಲ ಅವ್ರು ಹೇಳ್ತಾರೆ ಅಂತಲೇ ಹೇಳ್ತೀನಿ. ಬನ್ನಿ ಹಾಗಾದರೆ ನಾನು 3.5 ಗ್ರಾಮ್ಗೆಲ್ಲ ಸಿಗುವಂತಹ ಪುಟ್ ಪುಟಾಣಿಯಾಗಿ ಸಿಗುವಂತಹ ಒಂದು ಜುಮ್ಕಿ ಅಂತಲೇ ಹೇಳ್ಬೋದು, ಫ್ಯಾನ್ಸಿ ವಾಲೆ ಆಗಿರ್ಬೋದು, ಆ್ಯಂಟಿಕ್ ವಾಲೆ ಅಂತಲೇ ಹೇಳ್ಬೋದು. ತುಂಬ ಮುದ್ದಾಗಿ ಕಾಣಿಸುವಂತಹ ವಾಲೆ ಇದು. ಪುಟಾಣಿ ಮಕ್ಕಳು ಸಹ ಹಾಕೊಬೋದು. ಮತ್ತು ಸ್ಕ್ರೀನ್ ಮೇಲೆ ನಾನು ನಂಬರ್ ತೋರಿಸ್ತಾ ಇದ್ದೀನಿ, ನೀವು ಈ ನಂಬರ್ಗೆ ಫೋನ್ ಮಾಡಿದ್ರೆ ಸೊ ಈ ರೀತಿಯ ಇಯರಿಂಗ್ಸ್ನ ಅವರು ಆರಾಮಾಗಿ ನಿಮ್ಗೆ ಮಾಡಿಕೊಡ್ತಾರೆ, ತುಂಬ ಕಡಿಮೆ ಬೆಲೆಗೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ ಹಾಗಾದರೆ ನಾನು ಕೈ ಚೈನ್ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಸಹ ಈಗ ಲೇಡೀಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಎಲ್ಲರೂ ಈ ರೀತಿಯ ಒಂದು ಕೈ ಚೈನ್ಸ್ನ ಒಂದು ಕಾಮನ್ ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಬ್ಯಾಂಗಲ್ಸ್ಗಿನ್ನ ಜಾಸ್ತಿ ಕೈ ಚೈನ್ಸ್ ಮೇಲೆ ಮೊರೆ ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಈ ಕೈ ಚೈನ್ ಬಂದು 3.5 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಒಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ ಒಂದು ಲುಕ್ ಅಂತಲೇ ಹೇಳ್ಬೋದು. ಯಾಕಂದರೆ 3.5 ಗ್ರಾಮ್ಗೆಲ್ಲ ಈ ರೀತಿಯ ಒಂದು ಸಿಂಪಲ್ ಆಗಿರುವಂತಹ ಕೈ ಚೈನ್ ಸಿಗುತ್ತೆ ಅಂದರೆ ಯಾರು ತಾನೇ ಮಾಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಮಾಡಿಸ್ಕೊಬೋದು ಅಂತಲೇ ಹೇಳ್ಬೋದು. ಕೇವಲ 3.5 ಗ್ರಾಮ್ಗೆ ಈ ಒಂದು ಕೈ ಚೈನ್ ಸಿಗ್ತಾ ಇದೆ, ಸಿಂಪಲಾಗಿದೆ. ಸೊ ವೆಯ್ಟ್ ಬಂದು ಬರೇ 3.5 ಗ್ರಾಮ್ ಇದೆ ಫ್ರೆಂಡ್ಸ್. ನಂಬರ್ ಸಹ ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸಹ ಅವರು ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಮತ್ತು ನಿಮ್ಗೆ ಯಾವ ಡಿಸೈನ್ ಬೇಕು ಸಹ ಆ ಡಿಸೈನ್ಸ್ಗೆ ಅವರು 3.5 ಗ್ರಾಮ್ಗಾಗಿರ್ಬೋದು, 4 ಗ್ರಾಮ್ಗಾಗಿರ್ಬೋದು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಆ ಒಂದು ಸಿಂಪಲಾಗಿರೋ ಕೈ ಚೈನ್ ಅಂತಲೇ ಹೇಳ್ಬೋದು. ಈಗೆಲ್ಲರೂ ಸೊ ಅದನ್ನು braslite ಯೂಸ್ ಮಾಡೋದೇ ತುಂಬ ಜಾಸ್ತಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಬ್ಯಾಂಗಲ್ಸ್ಗಿಂತ braslite ವೆಯ್ಟ್ಲೆಸ್ ಆಗಿರುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟು ಮಾರ್ಕೆಟಲ್ಲಿ ತುಂಬ ಒಂದು ಈ ರೀತಿ ಒಂದು ಬ್ರಾಸ್ಲೈಟ್ಗಳು ಲಗ್ಗೆ ಇಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ತುಂಬ ಔಟ್ಸ್ಟ್ಯಾಂಡಿಂಗ್ ಡಿಸೈನ್ಸಲ್ಲಿ ಬರ್ತಾ ಇದ್ದಾವೆ, ಕಡಿಮೆ ಗ್ರಾಮಲ್ಲಿ ಸಹ ಸಿಗ್ತಾ ಇದ್ದಾವೆ. ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲರೂ ಸಹ ಈ ರೀತಿ ಒಂದು ಬ್ರಾಸ್ಲೈಟ್ನ ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಬನ್ನಿ ಹಾಗಾದರೆ ಮತ್ತೊಂದು ಇಯರಿಂಗ್ಸ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಈ ಒಂದು ಇಯರಿಂಗ್ಸು ಚಾಂದ್ಬಲಿ ಡಿಸೈನ್ಸೇ ಬಂದಿದೆ ಫ್ರೆಂಡ್ಸ್. ಆದರೆ ಇದಕ್ಕೆ ಏನು ವ್ಯತ್ಯಾಸ ಅಂದರೆ ಕೆಳಗಡೆ ಜುಮ್ಕಿ ಬಂದಿದೆ. ಇದು ಒಂಥರ ಮುದ್ದು ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಕೇವಲ 5 ಗ್ರಾಮ್ಸ್ಗೆ ಸಿಗ್ತಾ ಇದೆ ಮತ್ತು 8 ಗ್ರಾಮಿಂದ ಶುರುವಾಗ್ತಾ ಇದೆ ಈ ರೀತಿ ಇಯರಿಂಗ್ಸು. ಸೊ ಆಲ್ಮೋಸ್ಟ್ ಈ ರೀತಿ ಇಯರಿಂಗ್ಸು ಸಹ ತುಂಬ ಮಾರ್ಕೆಟಲ್ಲಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ನಾನು ಮತ್ತೊಂದು ಚಾಂದ್ಬಾಲಿ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಇಯರಿಂಗ್ಸು 4.5 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಸೊ ಜೇಡಾ ಡಿಸೈನ್ಸ್ ಬಂದಿದೆ. ಪುಟಾಣಿ ಓಲೆಗೆ ರಿಂಗ್ ಹಾಕಿರೋ ರೀತಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ನಿಮಗೆ ಯಾವ ಓಲೆ ಇಷ್ಟ ಆಯಿತು ಅಂದರೆ, ಸೊ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಸಹ ತೋರಿಸ್ತಾ ಇದ್ದೀನಿ. ಆ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಆ ರೀತಿಯ ಒಂದು ಡಿಸೈನ್ಸ್ ವಾಲೆನ ಹೆಂಗೆ ಎಷ್ಟು ಗ್ರಾಮ್ ಮಾಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾರೆ. ಬನ್ನಿ, ಹಾಗಾದರೆ ನಾನು ಈ ಒಂದು ಕೊಳ್ಚೈನ್ ಬಗ್ಗೆ ಹೇಳ್ತೀನಿ. ಈ ಕೊಳ್ಚೈನ್ ಬಂದು 5.5 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದು ಬಂದು ಲಲಿತಾ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ಸಿಕ್ಕಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಅವ್ರು ಹೇಳ್ತಾ ಇದ್ದಾರೆ ಬರೀ 5.5 ಗ್ರಾಮ್ಗೆ ಈ ರೀತಿ ಒಂದು ಕೊಳ್ಚೈನು ಡಾಲರ್ ಸಮೇತವಾಗಿ ನಾವು ಕೊಡ್ತಾ ಇದ್ದೀವಿ. ಸೊ ಈ ಒಂದು ಆಫರ್ ತುಂಬ ಈಗ ಸದ್ಯಕ್ಕೆ ಸಿಕ್ಕಿದೆ. ದಯವಿಟ್ಟು ಈ ರೀತಿಯ ಒಂದು ಕೊಳ್ಚೈನ್ ನೀವು ಮಾಡಿಸ್ಕೊಬೇಕು ಈ ಡಿಸೈನಲ್ಲಿ ಅಂದರೆ ಬಂದು ನಮ್ಮ ಶಾಪಲ್ಲಿ ವಿಸಿಟ್ ಮಾಡಿ, ಫೋನ್ ಮಾಡಿ ನೀವೆಲ್ಲ ಒಂದು ವಿಚಾರನ ತಿಳ್ಕೊಬೋದು ಅಂತ ಹೇಳ್ತಾ ಇದ್ದಾರೆ. ಲಲಿತಾ ಜ್ಯುವೆಲರ್ಸ್ ಕಡೆಯಿಂದ ಈ ಒಂದು 5.5 ಗ್ರಾಮ್ಗೆ ಸಿಗುವಂತಹ ಒಂದು ಕೊಳ್ಚೈನ ಮಿಸ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಮುದ್ದಾಗಿದೆ ನೋಡಿ ಫ್ರೆಂಡ್ಸ್. ತುಂಬ ಒಂದು ಕ್ಯೂಟ್ನೆಸ್ ಆಗಿ ಕಾಣಿಸ್ತಾ ಇದೆ. ಆರ್ಟ್ ಶೇಪಾಗಿ ಬಂದಿರುವಂತಹ ಈ ಒಂದು ಡಾಲರ್ ನೋಡ್ಬೋದು ನೀವು. ಸೊ ನಾವೇನಾದರೂ ವೇರ್ ಮಾಡಿದ್ರೆ ತುಂಬ ಒಂದು ಔಟ್ಸ್ಟ್ಯಾಂಡಿಂಗ್ ಲುಕ್ ಅಂತಲೇ ಹೇಳ್ಬೋದು. ಬರೀ 5.5 ಗ್ರಾಮ್ಗೆ ಯಾಕೆ ನಾವು ಕೊಳ್ಚೈನ್ ಮಾಡಿಸ್ಕೊಬಾರ್ದು ಅಂತ ಒಂದು ಯೋಚನೆ ಮಾಡ್ತಿರೋರು ದಯವಿಟ್ಟು ಈ ಕೂಡಲೇ ಹೋಗಿ ನೀವು ಲಲಿತಾ ಜ್ಯುವೆಲರ್ಸಲ್ಲಿ ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀನಿ. ಫೋನ್ ಮಾಡಿ ಅಥವಾ ಇಲ್ಲ ಹತ್ರನೇ ಹೋಗಿ ನೀವು ಈ ರೀತಿ ಒಂದು ಗ್ರಾಮ್ಗೆ ಸಿಗುವಂತಹ ಚೈನ್ನ ಕೊಳ್ಚೈನ್ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ, ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿ ಕಾಣಿಸ್ತಾ ಇದೆ. ಒಳ್ಳೆ ಆಫರ್ ಕೊಟ್ಟಿದ್ದಾರೆ ಲಲಿತಾ ಜ್ಯುವೆಲರ್ಸ್ ಕಡೆಯವರು. ದಯವಿಟ್ಟು ಈ ಒಂದು ಕೊಳ್ಚೆನ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನನ್ನ ಒಂದು ವಿಡಿಯೋಗಳನ್ನ ನೀವು ನನಗೆ ಲೈಕ್ ಮಾಡ್ತಾಯಿರಿ ಮತ್ತು ನೋಡ್ತಾ ಇರ್ರಿ. ಸೊ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕಡೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ, ಈ ಒಂದು ವಿಡಿಯೋ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Take care, bye.